ನೋಡಮ್ಮ ಸೀತಮ್ಮ, ಹ್ಞೂ ಇವರಿಬ್ಬರಿಗೆ ಪಾಪ ಭಾಗ ಕೊಡ್ದಂಗೆ ಎಷ್ಟು ಇದನ್ನು ಮಾಡ್ತಾನೆ. ಹ್ಞೂ ಆ ಚೇರ್ಮನ್ ಸಣ್ಣಪ್ಪ ಅಂಬನು ಸಖತ್ ಇದನ್ನು ಮಾಡ್ತಾನೆ ಕಣಮ್ಮ. ಹ್ಞೂ ಕೇಳಿ ನಿಮ್ಮ ಲಕ್ಷ್ಮಂಟಿನ, ನೀನೇ ಮುಂದೆ ನಿಂತ್ಕೊಂಡು ಗಳಮ್ಮ ಅಂತಾರೆ ಕೆಲಸ ತೆಗಿದ ಮೇಲೆ ಒಳ್ಳೇದಾಯ್ತಪ್ಪ, ಹಿಂಗೆ ನಮ್ಮರಂಬರ್ ಇದ್ರಪ್ಪ ಒಳ್ಳೇದು ಮಾಡಿರಪ್ಪ ಅಂತ ತಿಳ್ಕೊಬೇಕು. ಒಳ್ಳೇದು ಒಳ್ಳೇದು ಮಾಡ್ಬೇಕು ಕಣಮ್ಮ. ಹ್ಞೂ ಅಲ್ಲ ಈ ದಿವಸ ಆಯ್ತು ನೋಡರಪ್ಪ, ಏನು ಭಾಗನ ಕೊಟ್ಟಿಲ್ಲ. ಜಂಟಿ ಐತೆ, ಇನ್ನು ಭಾಗ ಆಗಿಲ್ಲ. ಅಲ್ಲ ಅವ್ರಿಗೆ ಎಷ್ಟು ವರ್ಷ ಅಲೇನೆ? ಹ್ಞೂ ಇವಾಗ ನಿಮ್ಮ ಅಪ್ಪ ಇದ್ದಿದ್ರೆ ಭಾಗ ಕೊಡ್ತಿರ್ಲಿಲ್ವ? ಇಷ್ಟೊತ್ತಿಗೆ ಭಾಗನೇ ಕೊಡಬೇಕಾಗಿತ್ತು. ಇವಾಗ ನಿನ್ನ ಮದುವೆ ಆಗೈತೆ ಅಂದಮೇಲೆ ಭಾಗ ಕೊಡಲೇಬೇಕು. ಇಲ್ವಂತ ಕೊಡಲ್ವಂತೆ, ನಾನು ಇನ್ನ ಮಾಡಿಸ್ಕೊಂಬಲ್ಲ, ಹಂಗೆ ಇರ್ಲಿ ಅವಳು, ಹಂಗೆ ಹಿಂಗೆ ಅಂತ ಯಾಗ್ರಾಡ್ತಾನೆ ಕಣಮ್ಮ ವರ್ಷಿತಮ್ಮ. ಹ್ಞೂ ಈಗ ನೀನೇನೆ ಇವರಿಬ್ರಿಗೆ ಏನೋ ನಾನು ಮಾಡ್ಕೊಡ್ಬೇಕು ಪಾಪ. ಏನೋ ನಮ್ಮ ನಮ್ಮಮ್ಮಂಗೆ ಮಾಡ್ಕೊಂಡ್ರೆ ಏನನ ಮಾಡ್ಬೋದಲ್ಲೇ ನಾವು ಹೊಲ್ದಾಗೆ ಅಂತ. ಹ್ಞೂ ಹಂಗೆ ಹಿಂಗೆ ಓಯ್ಯಪ್ಪ ತೋಟ ಕೊಡಲ್ಲ ನಿಮಗೆ, ಅಲ್ಲೆಲ್ಲ ನಾ ಕರ್ಲಗದ್ದೆ ಐತೆ ಅದನ್ನ ಕೊಡ್ತೀನಿ ಅಂತ. ನಾವು ಅದಕ್ಕೆ ಎಲ್ಲದ್ರಾಗೂ ಬಸ್ ಕರ್ಲಗದ್ದೆಗೂ ನೀನು ಅರ್ಧ ಭಾಗ ಮಾಡ್ಕೆ, ಅವ್ನು ಅರ್ಧ ಭಾಗ ಮಾಡು. ತೋಟದಾಗೂ ಅವ್ನಿಗೆ ಅರ್ಧ ಭಾಗ ಕೊಡು, ನಿನ್ಗೆ ಅರ್ಧ ಭಾಗ ಕೊಡು. ಅವರಪ್ಪ ಇದ್ದಿರ್ ಕೊಡ್ತಿರ್ಲಿಲ್ವಿ ಜೊತೆಗಿದ್ದಾಗ ಅವ್ನು ಯಾಕೆ ಮಾಡ್ಬೇಕಾಗಿತ್ತು? ನಾನು ಮಾಡಿದೆ, ನಾನು ತೋಟ ಕಟ್ಟಿದ್ದು. ಇವರಪ್ಪಯ್ಯ ಇವರಪ್ಪಯ್ಯ ನಾಯಿ ಅನ್ನಿಸ್ಕೊಂಡು ಇವರಪ್ಪಯ್ಯ ಎಲ್ಲಾನ ತೋಟ ಮಾಡಿದ್ದು. ಹ್ಞೂ ಎಲ್ಲಾನ ಕೆಂಚಮ್ಮನೂ ಕೆಂಚಮ್ಮನ ಗಂಡ ಅವ್ರು ಮಾಡಿದ್ದು ತೋಟನ. ಇವತ್ತು ನನಗೂ ಭಾಗ ಬೇಕು ಅಂತಂದ್ರೆ ಅದೇಂಗೆ ಕೊಡ್ತಾರೆ? ಹಾಂ ಅಲ್ಲ ಇವಾಗ ಕೊಡು ಸಂಭಾಗ ಅಂದಮೇಲೆ ತೋಟದಾಗೂ ಸಂಭಾಗ ಆಗಲಿ, ಕರ್ಲು ಗದ್ದೆಗೂ ಸಂಭಾಗ ಆಗಲಿ, ಹಂಗೆ ನೀನು ಹಿಂಗೆ ಮಾಡಿಸ್ಕೊಡ್ಬೇಕಮ್ಮ. ಪಾಪ ನೋಡಿ ಏನು ಮಾಡ್ತಾರೆ ಗಂಡ ಹೆಂಡ್ತಿ ಇಬ್ರು. ಹಾಂ ಆ ಕಂಚಕಾಯಿ ನೋಡಿದ್ರೆ ಇಷ್ಟೇನು ಹೆದ್ರಿಕೊಂಡು ಹೆದ್ರಿಕೊಂಡು ಹಂಗೆ ಕಾಪ್ರ ಮಾಡ್ತು. ಹ್ಞೂ ಕಣಮ್ಮ ವರ್ಷಿತಮ್ಮ, ನೀನು ನಮ್ಮ ಪಾಲಿಗೆ ದೇವ್ರು ಬಂದಂಗೆ ಬಂದಿದೀಯ ಇವತ್ತು. ಹ್ಞೂ ನೀನೇ ನಮಗೆ ನ್ಯಾಯವಾದ ಗುಸ್ತು ಕೊಡಬೇಕು. ಹ್ಞೂ ನೀನೇ ನಂಬಿದ್ದು ಕಣಮ್ಮ. ನಮಗೆ ಈಗ ಊಟಕ್ಕೆ ಹೋಗೋಕ್ಕೆ ಗೊತ್ತಾಗಲ್ಲ, ಪೊಲೀಸು ಅದು ಇದು ಅಂತಂದರೆ ಭಯವಾಗುತ್ತೆ. ನೀನಾದರೆ ಇದೆಯಾ, ಎಲ್ಲ ನೋಡಿದ್ಯಾ, ಎಲ್ಲ ಕಂಡಿದ್ಯಾ ಎಂಬ ಒಂದು ಇದಕ್ಕಾಗಿನ ಕೇಳ್ತೀವಮ್ಮ ನೀನು ಪೊಲೀಸ್ ಆಗಿರೋದಕ್ಕೆ. ಹ್ಞೂ ಇವತ್ತು ಅದಕ್ಕೆ ಕಣಮ್ಮ ಶಾಂತಮ್ಮ ಇವತ್ತು ಒಳ್ಳೇದು ಮಾಡೋದಕ್ಕೆ ದೇವ್ರ ಮಕ್ಕಳನ್ನ ಚೆನ್ನಾಗಿ ಕಿಕ್ಕಿರೋದು, ಒಳ್ಳೆ ಕೆಲಸ ಸಿಕ್ಕಿರೋದು ಎಲ್ಲಾರ್ಗು. ಹ್ಞೂ ನಿಮ್ಮಂಥವ್ರು ಇರೋದ್ರಿಂದ ಕಣಮ್ಮ. ಕೆಂಚಜ್ಜಿ ನೀನೇನು ತಲೆ ಕೆಡಿಸ್ಕೋಬೇಡ. ಹ್ಞೂ ನಾನು ಎತ್ಲ ನ್ಯಾಯ ಇರುತ್ತೆ ಏನು ಎಲ್ಲ ನಾನು ತಿಳ್ಕೊಂತೀನಿ. ತಿಳ್ಕೊಂಡು ನ್ಯಾಯ ಇರೋ ಕಡೆಗೆ ನಾನು ನ್ಯಾಯ ಸಿಗಂಗೆ ಮಾಡ್ತೀನಿ. ಹ್ಞೂ ಸುಮ್ಮನೆ ನೀನೇನು ತಲೆ ಕೆಡಿಸ್ಕೋಬೇಡ. ಇವಾಗ ಕೊಡಲೇಬೇಕು, ಕೊಡಲಿಲ್ಲ ಅಂದರೆ ಯಾವುದು ಸರಿಯಾಗಲ್ಲ. ಎಲ್ಲದ್ರಾಗೂ ಸಮಭಾಗ ಬರೋ ಥರ ನಾನು ಮಾಡಿಸ್ತೀನಿ. ಹ್ಞೂ ನೀನೇನು ತಲೆ ಕೆಡಿಸ್ಕೋಬೇಡ, ನಾವಿದ್ದೀವಿ, ನೀವು ಯಾರೂ ಹೆದರಿಕೆ ಬೇಡ. ಇವಾಗ ಬಂದಿದ್ಲು ನಮ್ಮ ವರ್ಷಿತಮ್ಮ, ಅದಕ್ಕೆ ನಾನು ಕರ್ಕೊಂಬಂದು ಎಲ್ಲ ಹೇಳಿರಿ, ಮುಂದೆನೇ ಹೇಳಿರಿ ಚೆನ್ನಾಗಿರುತ್ತೆ ಏನು ಎತ್ತ ಅಂತ ಫೋನ ಮಾತಾಡಿದ್ ಸರಿಯಾಗಲ್ಲ ಅಂತೇಳಿ ಅಕ್ಕಿಗಳಮ್ಮ ಅಂತ ಹೇಳಿ ಬಾ ಅಂತ ಕರ್ಕೊಂಬಂದಿದ್ದು. ಇವತ್ತು ನಾ ಒಳ್ಳೇದು ಮಾಡೋದಕ್ಕೆ ಮತ್ತು ಇವತ್ತು ದೇವ್ರು ನಮ್ಗೊಂದು ಮಕ್ಳಿಗಂತೂ ತನ್ನ ಕೊಟ್ಟಿರೋದು. ಇವತ್ತು ನನ್ನ ಮಕ್ಳು ಒಳ್ಳೇದು ಮಾಡಿ ಅವ್ರ ಮಕ್ಳಿಗೂ ಒಳ್ಳೇದಾಗುತ್ತೆ. ಹ್ಞೂ ನಾ ಇವತ್ತು ಏಟು ನನ್ನ ಮುಂಚೆಗೇನೇ ಕೆಂಚಕಾಯಿ ಹೇಳಿದ್ರೆ ನನಗೆ ನಾನು ಎರಡಕ್ಕೊಂದು ತೀರ್ಮಾನ ಮಾಡಿಸ್ತಿದ್ದು ನನ್ನ ಮಗಳಿಗೆ ಹೇಳಿ. ಹ್ಞೂ ಅಲ್ಲ ಪಾಪ ಯಾವ್ದನ ಮಾಡೋದು ಬೇಡ, ಏನನ ಬದುಕ ಭಾಳ ಮಾಡ್ತಾರಪ್ಪ. ಹ್ಞೂ ಎಲ್ಲದ್ರಾಗೂ ಸಂಭಾಗ ಆಗ್ಬೇಕಣಮ್ಮ, ತೋಟದಾಗಲಿ ಕರ್ಲಗದ್ದೆಗಾಗಲಿ ಎಲ್ಲದ್ರಾಗೂ ಸಂಭಾಗ ಆಗ್ಬೇಕು. ಹ್ಞೂ ಅವನೇನಂತಾನೆ ಹಂಗೆ ಹಿಂಗೆ ಅಂತಾನೆ, ಕೊಡಲ್ಲ ಅಂತಾನೆ, ಯಾವುದೇ ಆಗಲಿ ಕೊಡಲ್ಲ ಅಂತಾನೆ, ಇನ್ನ ನಾನು ಕೊಡಲ್ಲ ಅಂತಾನೆ. ಅವಳು ಹೆಣ್ಮಗಳು ಬೇರೆ ತಕ್ರಲ್ಗೆ ಹಾಕ್ಯಾಳ ಅವಳು ಸೈವಿತಿ.
ನಾ ಓಟನ ಯಾದ್ರಿಕೊಂಡು ಓಟು ಯಾಕತ್ತಂತ ಸುಮ್ಮನೆ ಆದ್ವಿ ಕಣಕ್ಕ. ಮನೆಯಲ್ರು ನಮ್ಗೆ ಎಷ್ಟು ಇದನ್ನು ಮಾಡ್ತಾರಕ್ಕ. ಅಲ್ಲ ನೋಡಿ, ನಮ್ಮ ಮಾಮಂದ ನಮ್ಮ ಮಾಮನ ಹೆಸ್ರಿಗೆ ಬರೋ ಭಾಗನ ಅದನ್ನು ಕೊಡ್ರಿ ಅಂತಂದ್ರೆ ಇಲ್ಲ, ಅದು ಹಂಗೆ ಇರ್ಲೇಳು, ನಾವಿನ್ನು ಮಾಡಿಸ್ಕೊಂಬಲ್ಲ, ನಮ್ತ ದುಡ್ಡಿಲ್ಲ, ಹಂಗೆ ಹಿಂಗೆ ಅಂತ ಎಷ್ಟು ಮಾತಾಡ್ತಾರೆ. ಯಾವ ದುಡ್ಡು ಬೇಡ, ಕಾಸು ಬೇಡ, ಸುಮ್ಮನಿರು, ನಾನೆಲ್ಲನ ನೋಡ್ಕೊಂತೀನಿ. ಅಲ್ಲ ಕಣಮ್ಮ, ಇವ್ರಿಬ್ರಿಗೂ ತಿಳಿಯಲ್ಲ ಅಂತ ತಾಯಿ ಮಗ್ಗೆ ಮದುವೆ ಮಾಡ್ದಂಗೆ ಎಷ್ಟು ದಿನ ಹಂಗಿದ್ದ ವಸಿತಮ್ಮ. ನಾವೇನು ಮಾಡೀವಿ, ಆ ರೀತನ ಮ್ಯಾಗ ಸೇಡಿಗೆ ಇವಳ ಪಾಪ ಮದುವೆ ಆಗಿ ಇವಳು ಬಿಸ್ತಿಂದಿದ್ಲು, ಇವಳಿಗೂ ಬುದ್ಧಿ ಬಂದೈತಿ ಎಂಬ ಒಂದು ಇದಕ್ಕೆ ಬಿಡು, ಅವನಿಗೂ ಕೊಡೋರಿಲ್ಲ ಮಾಡೋರಿಲ್ಲ ಅಂತೇಳಿ ಅಂತ ಹುಡುಗಿನ ತಗೊಂಬಂದು ಹಾಂ ಕರ್ಕೊಂಬಂದು ಮದುವೆ ಮಾಡಿಸಿ, ಅವರಪ್ಪ ಯಾರು ನಾವು ಎಲ್ಲರೂ ಮುಂದೆ ನಿಂತ್ಕೊಂಡು ಮದುವೆ ಮಾಡಿಸಿ, ಹಾಂ ಇವತ್ತು ಚೆನ್ನಾಗಿರ್ಲಿ ಅಂತ ಹೇಳಿ ಮಾಡಿದ್ಕೆ ನನ್ನ ಮೇಲೆ ನಮ್ಮ ಅಯ್ಯಪ್ಪಂತಾಗೆ ಇಲ್ಲ ಸಲ್ಲದೆಲ್ಲ ಹೇಳಕ್ಕೆ ಬಂದವನಿ. ಅದಕ್ಕೆ ನಮ್ಮ ಅಯ್ಯಪ್ಪ ನನ್ನ ಹೆಂಡ್ತಿ ಇನ್ನೂವರೆಗೂ ಯಾರ ಮುಂದೆ ತಲೆ ತಗ್ಸಂಗೆ ಮಾಡಿಲ್ಲ, ಮಾಡೋದಿಲ್ಲ ನನ್ನ ಹೆಂಡ್ತಿ ಅಂತ ಅಂಬೋದು ಗೊತ್ತೈತೆ ಹೋಗಾಲಿ ಅಂತಂದು. ಹ್ಞೂ ಸರ್ರೆ ಜಾಡ್ಸ್ ಕಳ್ಸಿದೀನಿ ಅಂತ ನನ್ನ ಮಕ್ಳು ಇವರು. ಹ್ಞೂ ನಾವಿನ್ನ ಕೊಡಲ್ಲ ಅಂತಾರೆ, ಕೊಡಲ್ಲ ಅಂತಾರೆ, ಕೊಡಲ್ಲ ಅಂತಂದರೆ ಅಲ್ಲಿ ಯಾರ್ದು ನಡೆಯಲ್ಲ, ಅವ್ರ ಬಾಯಾಗ ಹೇಳ್ಬೋದು ಕೊಡಲ್ಲ ಅಂತ. ಆಮೇಲೆ ಇರೋ ತಡಿ. ಹ್ಞೂ ಇವಾಗ ಯಾಕೆ ಮಾತಾಡೋಣ, ಆಮೇಲೆ ಹೋಗಿ ಮಾತಾಡ್ತೀನಿ. ಓ ವರ್ಷಿತ ಹ್ಞೂ ಪೊಲೀಸು ಪೊಲೀಸ್ ಆಗ್ಯವಳಲ್ಲ, ಅದಕ್ಕೆ ಕರ್ಸಿವ್ರಿ. ಹ್ಞೂ ಹ್ಞೂ ವರ್ಷಿತಂಗೆ ಕರ್ಸಿವ್ರಿ. ಹ್ಞೂ ಇವಳ ಕಡೆಯಿಂದ ಇದು ಮಾಡ್ಸೋಣ ಅಂತ. ಹ್ಞೂ ಇವಳು ಪೊಲೀಸಲ್ಲ, ಅದಕ್ಕೆ. ಹ್ಞೂ ಫಸ್ಟೇ ವಿಷಯ ನಮ್ಮ ಅಯ್ಯಪ್ಪಗೆ ಹೇಳ್ಬೇಕು. ನೀನೇನು ತಲೆ ಕೆಡಿಸ್ಕೋಬೇಡ ದೀಪು. ಹ್ಞೂ ಸಂತಪಣಯ್ಯ, ನೀನೇನು ತಲೆ ಕೆಡಿಸ್ಕೋಬೇಡ, ನಿನಗೆ ಭಾಗ ಕೊಡಿಸೋ ಜವಾಬ್ದಾರಿ ನಂದು, ನಾನು ಏನು ಬೇಕಾದ್ರೂ ಮಾಡ್ತೀನಿ, ತಲೆ ಕೆಡಿಸ್ಕೋಬೇಡ. ಹ್ಞೂ ಇವಾಗ ಅವ್ರೇನ ಸ್ವಂತ ತಗೊಂಡಿರೋದಾಗಲಿ ಅವ್ರು ಸ್ವಂತ ಮಾಡ್ಕೊಂಡಿರೋದಾಗಲಿ ಅದನ್ನು ನಿನಗೆ ಕೇಳೋ ಹಕ್ಕಿಲ್ಲ, ಸರಿನಾ? ಅವ್ರಿಗೆ ಮಕ್ಕಳಿದ್ರೆ ಅವ್ರ ಮಕ್ಳಿಗೆ ಕೇಳೋ ಹಕ್ಕಿರುತ್ತೆ. ಆದರೆ ನಿಮ್ಮಪ್ಪಂದ ಆಸ್ತಿನ ನೀನು ಕೇಳೋ ಅಂಥ ಅಧಿಕಾರ ಐತೆ, ರೂಲ್ಸ್ ಐತೆ. ಹ್ಞೂ ಮೋಸ ಮಾಡೋಕ್ಕಂತೂ ಬರಲ್ಲ ಅವ್ನು, ಇನ್ನೆಷ್ಟೇ ಇದಾದ್ರೂ ಅವ್ನು ಮೋಸ ಮಾಡೋಕ್ಕೆ ಬರಲ್ಲ. ಅಣ್ಣ ತಮ್ಮಳದು ಹೆಸರು ತೋರ್ಸೇ ತೋರಿಸುತ್ತೆ, ಅವ್ನು ಏನು ಮಾಡೋಕ್ಕೂ ಬರಲ್ಲ. ಹ್ಞೂ ಒಂದು ಮಾರ್ಕೊಂಡು ತಿಂತೀನಿ ಅಂತಂದ್ರೂ ಮಾರ್ಕೊಂಡು ತಿಂಬಕ್ಕೂ ಬರಲ್ಲ, ನಿಮ್ದು ಎಲ್ಲ ಸೈನ್ ಬೇಕಾಗುತ್ತೆ ಅಣ್ಣ ತಮ್ಮಳದು ಅಂದಮೇಲೆ. ಅದಕ್ಕಾಗಿ ನಾನೆಲ್ಲ ನಮ್ಮ ಮುಂದೆ ನಿಂತ್ಕೊಂಡು ಕೊಡಿಸ್ತೀನಿ, ಸುಮ್ಮನಿರಿ. ಹ್ಞೂ ನೀವೇನು ತಲೆ ಕೆಡಿಸ್ಕೊಬೇಡ್ರಿ, ಧೈರ್ಯವಾಗಿರ್ರಿ, ಒಂದು ರೂಪಾಯಿನೂ ಖರ್ಚಾಗೋದಿಲ್ಲ. ನಿಮ್ಮ ಹೆಸ್ರಿಗೆ ಹೊಲ ಬರೋ ಥರ ನಾನು ಮಾಡ್ಕೊಡ್ತೀನಿ. ಇವಳು ಪೊಲೀಸ್ ಆಗಿನಿ ಅಂತ ನಾವೇ ನೀನು ಪೊಲೀಸ್ ನಾನು ಕಂಡು ನಮ್ಮ ಅಯ್ಯಪ್ಪಗೆ ಹೇಳ್ತೀನಿ ತಡಿ ಹೋಗಿ. ಏನು ಹಂಗೆ ನೀ ರಾಮ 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 ರಾಮ, ಏನು ಪೊಲೀಸ್ನವ್ರು ನಾವು ಕಂಡಿಲ್ಲ ಅಮ್ಮಂಗೆ ಮಾತಾಡ್ತಾ ಇದ್ದಾಳೆ ಇವಳು, ಏನು ಇವಳೇ ಪೊಲೀಸ್ ಅಮ್ಮಂಗೆ. ಎಂತಮ್ಮನ ಮಕ್ಳಿಗಿರೋ ದೌಲತ್ತು ಇನ್ಯಾರಿಗಿಲ್ಲ ಕಣಮ್ಮ ತಾಯಿ. ಹ್ಞೂ ನಿಮ್ಮ ಅಯ್ಯಪ್ಪಗೆ ಹೇಳ್ಬೇಕು ವಿಷಯನ ಹೇಳೋತ ಏನೋ ತಡಿ ನೋಡ್ಕೊಂಬರ್ತೀನಿ. ಸರಿಯಾಗಿ ಆಗ್ಬೇಕು, ಜನಗಳಿಗೆ ಮೋಸ ಮಾಡ್ಬೇಕು ಅಂತೇಳಿ ಕಾಯ್ತಿರ್ತಾರಲ್ಲ, ಹ್ಞೂ ಒಬ್ಬನ ತುಳಿಬೇಕು ಒಬ್ರಿಗೆ ಹಾಳು ಮಾಡ್ಬೇಕು ಅಂತೇಳಿ ಕಾಯ್ತಿರ್ತಾರಲ್ಲ, ಅಂಥವ್ರಿಗೆ ಸರ್ಯಾಗಿ ಮಾಡ್ಬೇಕಮ್ಮ. ಹಾಂ ಹಾಂ ವರ್ಷಿತಮ್ಮ, ಅಲ್ಲ ಇಂಥವ್ರಿಗೆಲ್ಲ ನೀನೇ ಸರ್ಯಾಗಿ ಇದು ಮಾಡ್ಬೇಕು. ಅವನಿಗೂ ಅಷ್ಟೇ ಪಾಪ, ಇವಾಗ ಮನೆಯಿಂದ ಆಸೆ ಕಳ್ಸ್ಯಾವ್ರಿ, ನಮ್ಮ ಮನೆಗೆ ಬರ್ಬೇಡ್ರಿ ಅಂತೇಳಿ ಅವ್ರ ಮೇಲೆ ಗಲಾಟೆ ಮಾಡ್ಯಾವ್ರಿ. ಹ್ಞೂ ಇವಾಗಿನ್ನ ಏನೇನು ಮಾಡ್ಕೊಂತ ಇದಾರೆ ಏನೋ ಗೊತ್ತಿಲ್ಲ, ಎಮ್ಮೆ ಹೊಡ್ಕೊಂಡೋಗಲ್ಲ ಅಂತ ಅವರು ಗಲಾಟೆ ಎರಡು ದಿನದಿಂದ ಹಿಂಗೆ ಸುಮಾರು ನಡೀತೈತಿ. ಹ್ಞೂ ನೋಡಮ್ಮ, ನೀನೇನೆ ಎಲ್ಲ ನೋಡ್ಕೋಬೇಕು ವರ್ಷಿತಮ್ಮ. ನೀವೇನು ತಲೆ ಕೆಡಿಸ್ಕೋಬೇಡ್ರಿ ಅಂತ ಹೇಳಿದ್ನಲ್ಲ ಕೆಂಚಜ್ಜಿ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ. ನಾನು ಈಗ ಮುಂದೆ ನಿಂತ್ಕೊಂಡು ಇವತ್ತೇ ಕಂಪ್ಲೇಂಟ್ ಮಾಡ್ಲಾ? ದೀಪು, ಆಂಟಿ, ಇವಾಗ ಇವ್ರನ್ನ ಕರ್ಕೊಂಡು ಸ್ಟೇಷನಿಗೆ ಬಾ. ಸ್ಟೇಷನಿಗೆ ಬಂದು ಒಂದು ಕಂಪ್ಲೇಂಟ್ ಬರಿಬೇಕು. ಕಂಪ್ಲೇಂಟು ಅಲ್ಲಿ ಫೈಲ್ ಆಗಿಬಿಟ್ರೆ, ಅಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಆಗಿಬಿಟ್ರೆ ಆಮೇಲೆ ಬೇರೆದೇನೋ ನೋಡ್ಕೋಬೋದು. ಹ್ಞೂ ಹಂಗೆ ನಾವೇ ಕಂಪ್ಲೇಂಟ್ ಮಾಡೋಂಗಿಲ್ಲ, ನಾವೇ ಇದು ಮಾಡ್ಕೊಂಬಂಗಿಲ್ಲ ಹಂಗೆಲ್ಲನ. ನೀವು ಕಂಪ್ಲೇಂಟ್ ಕೊಟ್ಟು ಸೈನ್ ಹಾಕಬೇಕು. ಹ್ಞೂ ಸೈನ್ ಹಾಕಿ ಅದು ಕಾನೂನು ಪ್ರಕಾರ ಏನೈತೆ ಅದನ್ನು ನಾವು ಬೇಕಾದರೆ ಆಮೇಲೆ ಕ್ರಮ ತಗೊಳ್ತೀವಿ. ಅದಕ್ಕೆ ಇವಾಗ ಬರ್ರಿ, ಸ್ಟೇಷನಿಗೆ ಬಂದು ಕಂಪ್ಲೇಂಟ್ ಮಾಡಿಕೊಡಿ ಒಂದ. ಆಮೇಲೆ ನಾನು ವಿಚಾರಣೆಗೆ ಮೇಡಮ್ ಫೋನ್ ಮಾಡಿ ಮೇಡಮ್ ಕರೆಸ್ಕೊಬಿಟ್ಟು ಮೇಡಮ್ ಕರ್ಕೊಂಡು ಬರ್ತೀನಿ ನಾನು ಇಲ್ಲಿಗೆ. ಹ್ಞೂ ಅವರು ಬರ್ತಾರೆ. ಬಂದ್ಬಿಟ್ಟು ವಿಚಾರಣೆ ಮಾಡಿಕೊಂಡು ಅವ್ರೇನು ಮಾತಾಡ್ತಾರೆ ನೋಡಿಕೊಂಡು ಆಮೇಲೆ ನಾನು ಮಾತಾಡ್ತೀನಿ. ಇವಾಗ ಸದ್ಯಕ್ಕೇನು ಮಾತಾಡೋಕ್ಕೆ ಆಗೋದಿಲ್ಲ, ಸರಿನಾ? ಅರ್ಥ ಮಾಡ್ಕೊಳ್ಳಿ. ಇವಾಗ ನಾವು ಡೈರೆಕ್ಟಾಗಿ ಹೋಗಿ ಅವ್ರನ್ನ ಕೇಳೋಕ್ಕಾಗಲ್ಲ ಲಕ್ಷ್ಮಂಟಿ, ಯಾಕಂದರೆ ಡ್ಯೂಟಿ ಟೈಮಲ್ಲಾದರೆ ಪರವಾಗಿಲ್ಲ, ಕೇಳ್ಬೋದು, ಕೇಳೋ ಅಧಿಕಾರ ಇದೆ ನಮಗೆ. ಅದೇ ಇವಾಗ ಸುಮ್ಮ ಸುಮ್ಮನೆ ನೀವೇನು ಕಂಪ್ಲೇಂಟ್ ಮಾಡ್ದಲೆ ನಾನು ಬಂದು ಹೋಗಿ ಈ ರೀತಿ ಕೇಳೋಕ್ಕಾಗಲ್ಲ. ನೀವು ಕಂಪ್ಲೇಂಟ್ ಮಾಡಿ, ಸರಿನಾ? ಸ್ಟೇಷನಿಗೆ ಬಂದು
ಬಂದು ಇವಾಗಲೇ ಹೋಗ್ತೀಯ ವರ್ಷಿತಕಾಯಿ ನೀನು? ಹಾಂ, ಇವಾಗಲೇ ಹೋಗಂಗಿದ್ರೆ ಬರ್ತೀನಿ.
ಈಗಲೇ ಹೋಗ್ತೀನಿ, ಬರ್ರಿ. ಹ್ಞೂ ಬಂದು ಅದೇನು ಮಾತಾಡಿ ಬರೀರಂತೆ. ಇವಾಗಲೇ ಈಗಿಂದ ಈಗಲೇ ಹೊರಡ್ತೀನಿ ನಾನು. ಹ್ಞೂ ಇವಾಗ ಹೋಗ್ಬೇಕು, ಇವಾಗ ಡ್ಯೂಟಿ ಇವಾಗ ಜಾಯ್ನ್ ಆಗ್ಬೇಕು ಡ್ಯೂಟಿಗೆ. ಅದಕ್ಕೆ ಇವಾಗ ಬರ್ರಿ, ಬೇಕಾದ್ರೆ ನಾನೇನೆ ಅಲ್ಲಿ ಯಾರಿಗಾದ್ರೂ ಹೇಳ್ಬಿಟ್ಟು ಬರೆಸ್ಕೊಡ್ತೀನಿ. ಒಂದು ಕಂಪ್ಲೇಂಟ್ ಬರೆಸ್ಬಿಟ್ರೆ ದೀಪನೂ ಬರೀತಾಳೇನೋ. ಹ್ಞೂ ಒಂದು ಕಂಪ್ಲೇಂಟ್ ಬರೆಸ್ಬಿಡ್ರಿ. ಒಂದು ಕಂಪ್ಲೇಂಟ್ ಮಾಡಿ ಈ ರೀತಿ ಭಾಗ ಕೊಡ್ತಾ ಇಲ್ಲ, ಅದು ಸ್ವಯಾರ್ಜಿತ ಆಸ್ತಿ, ಏನೋ ಅವ್ರ ಸ್ವಂತ ದುಡಿಮೆಯಿಂದ ತಗೊಂಡಿಲ್ಲ, ನಮ್ಮಪ್ಪ ತೀರ್ಕೊಂಡು ಇಷ್ಟು ದಿವಸ ಆಗೈತೆ ಹಾಂ ಅಂತ ಹೇಳಿ ಎಲ್ಲ ಬರೆಸ್ಬೇಕು. ಎಲ್ಲ ಪ್ರತಿಯೊಂದೂ ಎಲ್ಲ ಬರೆಸಿದ್ರೆ ಕಂಪ್ಲೇಂಟಲ್ಲಿ ಅವಾಗ ಇದಾಗುತ್ತೆ. ನಾನು ಹೇಳ್ತೀನಿ ಬನ್ನಿ ಅಲ್ಲಿಗೆ. ಹ್ಞೂ ಯಾಕಂದರೆ ಕಂಪ್ಲೇಂಟ್ ಇಲ್ದಲೆ ನಾವು ಮುಂದುವರಿಯೋಕ್ಕಾಗೋದಿಲ್ಲ. ಸುಮ್ಮ ಸುಮ್ಮನೆ ನಾವು ಯಾರನ್ನೂ ಹಂಗೆ ಹೋಗಿ ಕೇಳೋ ಹಾಗಿಲ್ಲ. ಅದಕ್ಕೋಸ್ಕರ ಕಂಪ್ಲೇಂಟ್ ಇರಬೇಕು, ಅವ್ರ ಮೇಲೆ ಏನಾದ್ರೂ ಕೇಳಬೇಕು. ಹ್ಞೂ ಸರಿ ಆಯ್ತು, ಇಷ್ಟು ಹೇಳಿದಿರಲ್ಲ, ನಾನೆಲ್ಲ ಮಾಡ್ಕೊಡ್ತೀನಿ ಬಿಡ್ರಿ. ಹ್ಞೂ ನಿಮಗೆ ಹೊಲ ಹೆಸ್ರಿಗೆ ಆಗಬೇಕು, ನಿಮ್ಮ ಹೆಸ್ರಿಗೆ ಬರ್ಬೇಕು, ಮಾಡ್ಕೊಡ್ತೀನಿ. ಹ್ಞೂ ಕಣಮ್ಮ, ಅದೊಂದು ಮಾಡಿ ಪುಣ್ಯ ಕಟ್ಕೊಳಮ್ಮ. ಹ್ಞೂ ರೀತಾ, ನೀನು ಪುಣ್ಯ ಕಟ್ಕೊಳಮ್ಮ ಹಾಗೇನೆ. ಹ್ಞೂ ಈಗಳಮ್ಮ, ನಿನಗೆ ಮುಂದೆ ನಿನಗೂ ಇಬ್ಬರು ಹೆಣ್ಮಕ್ಳಿದ್ದಾರೆ. ಇವಾಗ ನಿನ್ನ ಮಗಳೂ ಸೆನಕ್ಕ ಇದ್ದಾಳೆ. ಹ್ಞೂ ಸಣ್ಣ ಮದುವೆ ಮಾಡಿದೆ, ಯಾವುದು ಇರಲ್ಲ ಕಣಮ್ಮ, ನೆಮ್ಮದಿ ಇರ್ತೀಯ. ಹ್ಞೂ ನೆಮ್ಮದಿಯಾಗಿರ್ತೀಯ ಕಣಮ್ಮ. ನಿನ್ನ ಮಕ್ಳಿಗೂ ಒಳ್ಳೇದಾಗುತ್ತೆ, ನಿನಗೂ ಒಳ್ಳೇದಾಗುತ್ತೆ. ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತಾರಲ್ಲ, ಅದು ನಿಜ. ಹ್ಞೂ ನೋಡಿ, ಇವತ್ತು ನಿಮ್ಮ ಅಮ್ಮ ಒಳ್ಳೇದು ಮಾಡೋದಕ್ಕೆ ನಿಮ್ಗೆ ಒಳ್ಳೇದಾಯ್ತು. ಹಾಂ, ನೀವು ಒಳ್ಳೇದು ಮಾಡಿದ್ರೆ ನಿಮ್ಮ ಮಕ್ಳಿಗೆ ಒಳ್ಳೇದಾಗುತ್ತೆ. ಹಂಗೆ ಹ್ಞೂ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ನಾವೇನಿಲ್ಲಮ್ಮ, ನಾನು ಯಾರನ್ನೂ ಕೇಳಲ್ಲ. ನ್ಯಾಯ ಯಾತ್ಲಾಗಿರುತ್ತೆ ಅಶ್ ಅತ್ಲಾಗೇನೆ. ನೀನಾದರೆ ಬೇರೆ ಅಲ್ಲ, ಸಂತಾಪ ಆದರೆ ಬೇರೆ ಅಲ್ಲ. ಹ್ಞೂ ಒಟ್ಟಲ್ಲಿ ನಾವು ನ್ಯಾಯ ನ್ಯಾಯ ಅಂದರೆ ಲಸ್ಮಕ್ಕ ಅಷ್ಟೇನೆ. ನಾವು ತಿರುಗಿ ಆತು, ನಾವು ಒಬ್ರು ತ ಮಾತಾಡೋಕೆ ಹೋಗಲ್ಲ, ಒಬ್ರು ಸುದ್ದಿ ಮಾತಾಡಲ್ಲ, ನಾವು ಯಾತಕ್ಕೆ ಹೋಗಲ್ಲ. ಒಟ್ಟಿನಲ್ಲಿ ನಾನಾಗಿ ನಾನು ಹೋಗಲ್ಲ, ಬಂದಾರನು ಬಿಡಲ್ಲ ಅಂತದು. ಹ್ಞೂ ನನ್ನ ಆ್ಯಟಿಟ್ಯೂಡು. ಸರಿ ಆಯ್ತು ಬಿಡಂಟಿ, ಹೇಳಿದ್ಯಲ್ಲ ಇಷ್ಟು ಸಾಕು. ಹ್ಞೂ ಇನ್ಮೇಲೆ ಏನು ಭಯನೇ ಬೇಡ, ನಿಮ್ಮ ಭಾಗ ನಿನ್ಗೆ ಕೊಡಿಸ್ತೀನಿ, ಧೈರ್ಯವಾಗಿರಿ, ಏನು ತಲೆ ಕೆಡಿಸ್ಕೊಬೇಡಿ. ವರ್ಷಿತಮ್ಮ ಬಂದಿದ್ಲಂತೆ, ಅದಕ್ಕೆ ಶಾಂತಮ್ಮ ನೆನೆಸ್ಕೊಂಡಾಗಳಮ್ಮ, ಅಮ್ಮಣಿ ಇವ್ರಿಗೆ ಒಳ್ಳೇದು ಮಾಡಮ್ಮ ಅಂತ ನಾವು ಒಂದೆರಡು ದಿನ ತಾಡಿ ಅಂತೇಳಿ ಸುಮ್ಮನಾಗಿದ್ವಿ. ಹ್ಞೂ ದೀಪನು ಎದ್ರಿಕೆನ ಒಂದೆರಡು ದಿನ ತಾಡಿ ಆಂಟಿ, ಏನೋ ಬೇಡ ಅಂಬೇಡ, ಅದಕ್ಕೆ ನಾವು ಸುಮ್ಮನಾಗಿದ್ ಬತ್ತಂದು ಎರಡು ದಿವಸ ಸುಮ್ಮನಿರೋಣ ಅಂತ ಹೇಳಿ. ಅದಕ್ಕೆ ಬೇಡ, ಸುಮ್ಮನಿರೋದು ಬೇಡ, ಸುಮ್ಮನೆ ದೋಟನು ಎದುರಿಸ್ತಾರೆ ಹಂಗೆ ಹಿಂಗೆ ಅಂತ ಶಾಂತಮ್ಮ ಅಂತ ರೊಚ್ಚಿಗೆ ಎದ್ದು ಬಿಟ್ಟವಳೆ. ಹ್ಞೂ ನಾನು ಒಂದಿಟ್ಟು ಸಮಾಧಾನ ಮಾಡ್ಕೊಂಡು ಹಂಗೆ ಸುಮ್ಕೈದ್ನಿ. ಶಾಂತಮ್ಮ ಅದಕ್ಕೆ ಮಗಳನ್ನ ಕರ್ಕೊಂಬಂದ್ಬಿಟ್ಟವಳೆ. ಹ್ಞೂ ಇನ್ನೂರು ಸಹಿತ ಪೊಲೀಸು ಅವಳಿಗೆ ಹೇಳಿದೀವಿ. ಹ್ಞೂ ಇನ್ನು ಚೇರ್ಮನ್ ಸಣ್ಣಪ್ಪನ ಕತೆ ಮುಗೀತು ಅಂತಲೇ ತಿಳ್ಕೊಬೇಡ್ರಿ. ಹ್ಞೂ ನೋಡ್ತಾ ಇರಿ, ನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.